ಆಗ್ಬೋದಾ ಅನ್ನೋದನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರ ವಾಸ್ತು, ದಶೆ, ದಿಕ್ಕು ಎಲ್ಲ ಬದಲಾಗಿದೆ. ಅದ್ರ ಶ್ರೇಯಸ್ಸು ಶ್ರೇಯಸ್ ಪಟೇಲ್ ಅವರಿಗೆ ಸಲ್ಲುತ್ತೆ. ಶ್ರೇಯಸ್ ಅವರೊಂದಿಗೆ ಹೊಳೆನರಸೀಪುರದ ಶ್ರೇಯಸ್ ಕೂಡ ಅಡಗಿದೆ. ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹೊಳೆನರಸೀಪುರಕ್ಕೆ ಸ್ವಾತಂತ್ರ್ಯನೂ ಸಿಕ್ಕಿದೆ ಅಂತ ಹೇಳಿ ಹೇಳಿ ನಿಮ್ಮನ್ನೆಲ್ಲ ನೋಡಿದ ನಂತರ ಅನ್ನಿಸ್ತಾ ಇದೆ. ಯಾಕೆ ಈ ಮಾತನ್ನು ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ತನಕ ಯಾವುದೇ ಕಾರ್ಯಕ್ರಮ ನಡೆಯುತ್ತೆ ಅಂತ ಹೇಳಿ ಹೇಳಿದ್ರೆ ಯಾವುದೋ ಒಂದು ಮನೆಗೆ ಲೈಟ್ ಹಾಕೋದು, ಒಂದು ತೋಟದ ಮನೆಗೆ ಲೈಟ್ ಇರೋದು, ಇಡೀ ಹೊಳೆನರಸೀಪುರಕ್ಕೆ ಲೈಟ್ ಇರೋ ಅಂತದನ್ನ ನಾನು ನೋಡಿರ್ಲಿಲ್ಲ. ಆದ್ರೆ ಇವತ್ತು ಹೊಳೆನರಸೀಪುರ ಹಳೆಯ ಶ್ರೇಯಸ್ ಪಟೇಲ್ ಅವರ ತಾತನ ಕಾಲಕ್ಕೆ ಮತ್ತೆ ವಾಪಸ್ ಕೊಂಡೋಗಿದೆ. ದಿವಂಗತ ಪುಟ್ಟಸ್ವಾಮಿಗೌಡರನ್ನ ಈ ಸಂದರ್ಭದಲ್ಲಿ ನೆನೆಯುತ್ತಾ, ರಾಜಕಾರಣ ಬರುತ್ತೆ ಹೋಗುತ್ತೆ. ನಾನು ಒಂದು ಪಕ್ಷದ ಪ್ರಮುಖ ಹುದ್ದೆಯಲ್ಲಿದ್ದೀನಿ, ಅವರು ಬೇರೆ ಪಕ್ಷದ ಸಂಸದರಾಗಿದ್ದಾರೆ. ಆದ್ರೆ ಮಾನವೀಯತೆ ಅನ್ನೋದು ಬಹಳ ಮುಖ್ಯ. ಅದು ಬಹಳ ದಿನಗಳಿಂದ ಕಳೆದೋಗಿತ್ತು, ಅದು ವಾಪಸ್ ಬಂದಿದೆ. ಇದು ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ. ಭುವನೇಶ್ವರಿ ರಥವನ್ನ ಇಡೀ ಹೊಳೆನರಸೀಪುರದ ಪ್ರಮುಖ ಬೀದಿಗಳಲ್ಲಿ ನಾವು ಸಂಚರಿಸುವ ಮೂಲಕ ಮತ್ತೆ ಹೊಸ ಮೆರುಗನ್ನ ಹೊಳೆನರಸೀಪುರಕ್ಕೆ ಕೊಡೋದ್ರ ಜೊತೆಯಾಗಿ ಮಾದರಿಯಾಗಿ ಮುಂದಿನ ದಿನಗಳಲ್ಲಿ ಆಗ್ಲಿ ಅಂತೇಳಿ ಹೇಳ್ತಾ, ಮೈಸೂರು ಮೈಸೂರು ಸಂಸ್ಥಾನ ಕರ್ನಾಟಕ ಏಕೀಕರಣದ ನಂತರ ಪ್ರತಿ ನವೆಂಬರ್ನಲ್ಲಿ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಅದಕ್ಕೆ ಹೊಸ ರೂಪವನ್ನು ಕೊಟ್ಟಿರುವಂತ ನನ್ನ ಹೊಳೆನರಸೀಪುರದ ಎಲ್ಲ ನನ್ನ ಯುವ ಮಿತ್ರರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ಲಿ ತನಕ ಶ್ರೇಯಸ್ ಪಟೇಲ್ ಅವರಿಗೆ ಹೊಳೆನರಸೀಪುರದಲ್ಲಿ ನೀವು ಅಧಿಕಾರ ಕೊಡ್ತೀರಿ, ನಾನು ಯಾವುದೇ ಪಕ್ಷದಲ್ಲಿರ್ಲಿ ಇದೇ ವೇದಿಕೆಗೆ ಪ್ರತಿ ವರ್ಷನೂ ಬಂದು ಹೋಗುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕನ್ನಡ.
ನಮ್ಮ ಸೋದರರು, ಹಾಸನ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಪ್ರೀತಮಣ್ಣರವರೇ, ನಮ್ಮ ನಾಯಕರಾದ ಪುಟ್ಟರಾಜಣ್ಣರವರೇ, ನಮ್ಮ ಶರತಣ್ಣ, ನಮ್ಮ ಶ್ರೀಕಾಂತಣ್ಣರವರೇ, ನಮ್ಮ ದೊಡ್ಡ ಬಾಬಣ್ಣನವರೇ, ನಮ್ಮ ಮಾಯಣ್ಣ ಅವರೇ, ನಮ್ಮ ಬಾಳು ಗೋಪಾಲಣ್ಣವರೇ, ವೇದಿಕೆ ಮೇಲಿರುವಂತಹ ಎಲ್ಲ ನಮ್ಮ ಜಿಲ್ಲೆಯ ಮುಖಂಡ, ವೇದಿಕೆ ಮುಂಭಾಗದಂತಹ ನೆಚ್ಚಿನ HOLENARASIPURA ನಗರದ ಸಾರ್ವಜನಿಕ ಬಂಧುಗಳೇ, ನಮ್ಮ ತಾಯಂದಿರೇ, ಸೋದರರೇ, ನೆಚ್ಚಿನ ಯುವಕ ಮಿತ್ರರೆಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಐನೂರ ಮೂವತ್ತೇಳನೆಯ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಆ ಇಲ್ಲಿಂದ ಕನಕದಾಸ್ ಜಯಂತಿ ಅಟೆಂಡ್ ಮಾಡಿ ಮಾಡಿ ಐನೂರ ಮೂವತ್ತೇಳು ಬರ್ತಾ ಇದೆ. ಅರವತ್ತೊಂಬತ್ತನೇ ರಾಜ್ಯೋತ್ಸವ ಶುಭಾಶಯಗಳು. ಮೊನ್ನೆ ಸಹ ಇದೇ ವೇದಿಕೆ ಮೇಲೆ ನಾವೆಲ್ಲ ಆ, ಸೇರಿ ಗಿಚ್ಚಿ ಅವರ ಒಂದು ಆರ್ಕೆಸ್ಟ್ರಾವನ್ನ ನಡೆಸಿದ್ವಿ. ಇವತ್ತು ಒಂದು ಹೆಮ್ಮೆ, ಖುಷಿ, ಸಂತೋಷದ ವಿಷಯ ಅಂತ ಹೇಳಿದ್ರೆ ನಮ್ಮ ಪ್ರೀತಮಣ್ಣ ಅವರು ಬಂದಿದ್ದಾರೆ ನಮ್ಮ ಹೊಳೆನರಸೀಪುರಕ್ಕೆ. ಅದು ತುಂಬಾ ಹೆಮ್ಮೆ ಪಡುವಂತಹ ವಿಷಯ. ನಾವು ಪಕ್ಷ ಬೇರೆ ಬೇರೆ ಇರ್ಬೋದು, ಆದ್ರೆ ನಾವು ಒಂದು ಕುಟುಂಬದ ಸದಸ್ಯರು. ಯಾಕಂತ ಹೇಳಿದ್ರೆ ನಮ್ಮ ಮನೆಯವರು ಅವ್ರ ಕುಟುಂಬದ ಹೆಣ್ಮಕ್ಳಾಗಿದ್ರಿಂದ ನಾವೆಲ್ಲ ಒಂದು ಕುಟುಂಬದ ಸದಸ್ಯರಾಗಿದ್ದೀರಿ. ಅದೇ ರೀತಿ ಆ ನಿಮ್ಗೆಲ್ಲ ಗೊತ್ತಿರೋಂಗೆ ಸಂಸದರಾಗಿ ಆಯ್ಕೆ ಮಾಡಿದ್ದೀರಿ. ಇಡೀ ಕ್ಷೇತ್ರದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಮಾಡುವಂತ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳ್ತಾ ಪ್ರೀತಮಣ್ಣ ಅವ್ರಿಗೂ ಟೈಮ್ ಇಲ್ಲ, ಅವರು ಹೊರಡ್ಬೇಕು. ನಾನು ಸಹ ಡೆಲ್ಲಿಗೆ ಹೊರಡ್ರಿಂದ ಪ್ರೀತಮಣ್ಣ ಅವರು ಮಾತಾಡ್ತಾರೆ. ನನ್ನ ಕರೆಸಿ ಸನ್ಮಾನಿಸಿದಂತ ನಮ್ಮ ಪುಟ್ಟರಾಜಣ್ಣ ಅವರು ಅಧ್ಯಕ್ಷತೆಯಲ್ಲಿ ಅದ್ದೂರಿಯಾಗಿ ನಾಲ್ಕು ದಿನ ಬಂದಿದೆ. ಮೊದಲನೇ ದಿನ ನಾವು ಬಸವನಗುಡಿಯಲ್ಲಿ ಕಾರ್ಯಕ್ರಮ ಮಾಡಿದ್ವಿ. ಎರಡನೇ ದಿನ ನಾವು ಕುಸ್ತಿ ಪಂದ್ಯಾವಳಿ ಮಾಡಿದ್ವಿ. ನಿನ್ನೆ ನಾವು ಇದೇ ಸಭೆಯಲ್ಲಿ ಗಿಚ್ಚಿಗಿಲಿ ಅವರ ಒಂದು ಆರ್ಕೆಸ್ಟ್ರಾ ಇಟ್ಟಿದ್ವಿ. ಇವತ್ತು ಎಲ್ಲ ರಾಜಬೀದಿಗಳಲ್ಲಿ ರಿವರ್ ಬ್ಯಾಂಕ್ ರಸ್ತೆ, ಪೇಟೆ ಬೀದಿ ಮತ್ತೆ ಅಂಬೇಡ್ಕರ್ ನಗರ ಮೂಲಕ ಕಲಾ ತಂಡಗಳು ತಾಯಿಯ ಭುವನೇಶ್ವರಿಯ ಏನು ಆ ಬೆಳ್ಳಿ ರಥದಲ್ಲಿ ಸಾಗಲಿದೆ. ಎಲ್ಲರೂ ನಾಲ್ಕು ದಿನ ಎಲ್ಲರೂ ನಮ್ಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಮ್ಗೆ ಸಹಾಯ ಮಾಡಿದ್ರಿ. ನಮಗೆ ಏನು ಸಮಿತಿಗೆ ಎಲ್ಲರೂ ಸಹಕಾರ ಕೊಟ್ಟಿದ್ರಿ. ಅವ್ರಿಗೆಲ್ಲ ತುಂಬ ಹೃದಯದ ವೇದಿಕೆ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನ ಕೊಡ್ತೇನೆ. ತುಂಬಾ ಹೃದಯದ ಅಭಿನಂದನೆ ಸಹ ಸಲ್ಲಿಸ್ತೇನೆ.